ಲಕ್ಷ್ಮೀ ಹೆಬ್ಬಾಕರ್ ಮೇಡಮ್ ಅವರು ಮತ್ತು ಚನ್ ಅವರು ಆಕ್ಸಿಡೆಂಟ್ ಆಗಿ ಇವತ್ತಿಗೆ ಮೂರು ದಿವಸ ಆಯಿತು ಇವತ್ತು ಮೂರನೇ ದಿವಸ ಬೆಳಗ್ಗೆ ಎಕ್ಸಾಮಿನ್ ಮಾಡಿದ ಪ್ರಕಾರ ಮೇಡಮ್ ಅವ್ರು ಚೆನ್ನಾಗಿ ರಿಕವರಿ ಆಗ್ತಾ ಇದ್ದಾರೆ ಫಸ್ಟ್ ಡೇ ಮಾಡಿದ ಎಮ್ ಆರ್ ಐ ಮತ್ತು ಅಲ್ಟ್ರಾಸೌಂಡ್ ರಿಪೋರ್ಟ್ಗಿಂತ ಇವತ್ತು ಮಾಡಿದ ರಿಪೋರ್ಟ್ ಒಳಗೆ ಇನ್ನೂ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಇವತ್ತು ಬೆಳಗ್ಗೆ ನಾವು ಅಲ್ಟ್ರಾಸೌಂಡ್ ಮಾಡಿ ನೋಡಿದ್ವಿ ಸೊ ಅದರೊಳಗೆ ಅಂಥದ್ದೇನು ಮೇಜರ್ ಅಬ್ಡಮನ್ ಇಂಜುರೀಸ್ ಇಲ್ಲ ಮತ್ತು ಏನು ಹೆಚ್ಚು ತೊಂದರೆಗಳನ್ನೂ ಏನೂ ಇಲ್ಲ ಮತ್ತು ಮೇಡಮ್ನು ಚೆನ್ನಾಗಿ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಮತ್ತು ಅವರು ಡೇ ಬೈ ಡೇ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ ಮೇಡಮ್ಗೆ ಬೆನ್ನು ಹುರಿ ಪೆಟ್ಟ ಬೆನ್ನು ಎಲ್ಬಿಗ್ ಪೆಟ್ಟಾಗಿರೋದ ಕಾರಣದಿಂದ ಮೇಡಮ್ ಅವ್ರಿಗೆ ಒನ್ ಮಂತ್ ರೆಸ್ಟ್ ಅಡ್ವೈಸ್ ಮಾಡಿದ್ವಿ ಮೇಡಮ್ ಅವರು ಸ್ವತಾಗೇ ತಾವು ಕ್ವಾಟ್ರಲ್ಲಿ ಆ ಕಡೆ ಈ ಕಡೆ ಹೊಲಾಡ್ ಹೋಲಾಡ್ತಾ ಇದ್ದಾರೆ ಇವಾಗ ಮತ್ತು ಕಾಲ್ಗಳದೆಲ್ಲ ಚೆನ್ನಾಗಿ ಮೂಮೆಂಟ್ ಮಾಡ್ತಾ ಇದ್ದಾರೆ ಆಮೇಲೆ ಹೈ ಪ್ರೋಟೀನ್ ಡೈಟ್ ಹೈ ಕ್ಯಾಲ್ಶಿಯಮ್ ಡೈಟ್ ಅಡ್ವೈಸ್ ಮಾಡಿದ ಪ್ರಮಾಣ ಮೇಡಮ್ ಅವರು ಸರಿಯಾಗಿ ಊಟ ತಗೋತಾ ಇದ್ದಾರೆ ಅವ್ರು ಚೇತರಿಸ್ಕೊಳ್ತಾ ಇರೋದು ನೋಡಿದರೆ ಮೇಘ ಮೇಡಮ್ ಬೇಗನೆ ಬೇರೆ ಆರಾಮಾಗಿ ನಮ್ಮ ಕಾರ್ಯಗಳನ್ನು ಮತ್ತೆ ಶುರು ಮಾಡ್ತಾರೆ ಅಂತ ಅನ್ನಿಸ್ತೈತಿ ಮತ್ತು ಈಗ ಇವತ್ತಿಂದ ಕ್ಲಿನಿಕಲ್ ಎಕ್ಸಾಮಿನೇಷನ್ ಪ್ಲಸ್ ಅಲ್ಟ್ರಾಸೌಂಡ್ ಅಂಡ್ ಯಾವುದಾದ್ರೂ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಪ್ರಕಾರ ಮೇಡಮ್ ಇಂಪ್ರೂವ್ಮೆಂಟ್ ಚೆನ್ನಾಗಿರೋದ್ರಿಂದ ಇನ್ನೊಂದು ಮೂರರಿಂದ ನಾಲ್ಕು ಒಳಗೆ ನಾವು ಮೇಡಮ್ ಡಿಸ್ಚಾರ್ಜ್ ಮಾಡೋದನ್ನು ಡಿಸಿಷನ್ ತೊಗೊಂಡಿದ್ದೀವಿ ಚಂದ್ರಾಜ್ ಅವ್ರು ಚೆನ್ನಾಗಿ ರಿಕವರಿ ಆಗಿದ್ದಾರೆ ಆಲ್ರೆಡಿ ಅವರು ಮನೆಗೆ ಹೋಗಿದ್ದಾರೆ ಆಮೇಲೆ ಅವರಿಬ್ಬರು ಡ್ರೈವರ್ ಮತ್ತು ಅವ್ರ ಗನ್ಮ್ಯಾನ್ ಅವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅವರು ಕ ಮೋಸ್ಟ್ಲಿ ಇನ್ನೊಂದು ವಾರ ಹತ್ತು ದಿವ್ಸೊಳಗೆ ಕೆಲ್ಸಕ್ಕೆ ಜಾಯಿನ್ ಆಗೋ ಸಾಧ್ಯತೆಗಳು ಇದ್ದವು ಇಲ್ಲ ಮೇಡಮ್ ಇನ್ನೂ ನಡೆದಾಡ್ತಾಯಿಲ್ಲ ಮೇಡಮ್ ಬೆನ್ನೂರಿಗೆ ಪೆಟ್ಟಾಗಿರೋದ್ರಿಂದ ಇರೋದ್ರಿಂದ ಮೇಡಮ್ ಒನ್ ಮಂತ್ ಬೆಡ್ ರೆಸ್ಟ್ ಮಾಡಬೇಕಾಗುತ್ತೆ ಬಟ್ ಚೆನ್ನಾಗಿ ರಿಕವರಿ ಮಾಡಿದ್ದಾರೆ ಈಗ ಬೇರೆ ಪೇಷಂಟ್ ಕಂಪೇರ್ ಮಾಡಿದರೆ ಇವರು ಎರಡು ಮೂರನೇ ದಿವಸದಲ್ಲಿ ತಮ್ಮ ತಾವೇ ಸ್ವತಃ ಆಜು ಬಾಜು ಟರ್ನ್ ಆಗೋದು ಕಾಲು ಜಗ್ಗುದ್ ಬಿಡೋದು ನಾವು ಹೇಳ್ಕೊಟ್ಟಿದ್ದು ಎಕ್ಸೈಸ್ ಮಾಡೋದು ಆಮೇಲೆ ಡೈಟ್ ಆಮೇಲೆ ತೊಗೊಂಡಿದ್ದೆಲ್ಲ ಊಟ ಚೆನ್ನಾಗಿ ಡೈಜೆಸ್ಟ್ ಆಗ್ತಾಯಿದೆ ಸೊ ಇಂಪ್ರೂವ್ಮೆಂಟ್ ಇಸ್ ವೆರಿ ಸ್ಟಿಸ್ಫಾಕ್ಟಿಂಗ್ ಅದಕ್ಕೆ ಮೇಡಮ್ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಮೇಡಮ್ ನಾವು ರಿಸ್ಚಾರ್ಜ್ ಮಾಡ್ತೀನಿ